Agni, forever on fire.
ಈಗಾಗಲೇ siddaramaiah ನವರಿಗೆ ರಾಜ್ಯಪಾಲರಿಂದ ಶೋಕಾಸ್ ನೋಟಿಸ್ ಜಾರಿಯಾಗಿದೆ. ಆದರೆ ಪ್ರಾಸಿಕ್ಯೂಷನ್ಗೆ ಕೊಡಲ್ಲ ಅನ್ನುವಂತಹ ಒಂದಷ್ಟು ಮಾಹಿತಿ ಸದ್ಯಕ್ಕೆ ನಮಗಿದೆ ಅಂತ Laxman Savadi ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ರಾಜ್ಯಪಾಲರಿಗೂ ಕೂಡ ಒಂದಷ್ಟು ಕಾನೂನಿನ ಜ್ಞಾನ ಇದೆ, ಹಾಗಾಗಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಡಲ್ಲ ಅನ್ನುವಂಥ ನಿರೀಕ್ಷೆ ನಮಗಿದೆ. ಅವರ ಪಕ್ಷದ ಒತ್ತಡ ಬಂದರೂ ಕೂಡ ಕೊಡಲ್ಲ ಅನ್ಸುತ್ತೆ. ಬೆಂಗಳೂರಿನಲ್ಲಿ ಶಾಸಕ Laxman Savadi ಅವರು ಹೇಳಿರುವಂತದ್ದು, ರಾಜ್ಯಪಾಲರಿಗೆ ಸಾಕಷ್ಟು ಕಾನೂನಿನ ಬಗ್ಗೆ ಜ್ಞಾನ ಇದೆ, ಪ್ರಾಸಿಕ್ಯೂಷನ್ಗೆ ಕೊಟ್ಮೇಲೆ ಚರ್ಚೆ ಮಾಡೋಣ, ರಾಜ್ಯಪಾಲರು ಟೀಕೆಗೆ ಗುರಿಯಾಗಲ್ಲ ಅಂತ ಅನ್ಕೊಳ್ತೀನಿ ನಾನು. ಅಂದ್ರೆ ಪ್ರಾಸಿಕ್ಯೂಷನ್ಗೆ ಕೊಡೋ ಮೂಲಕ ಟೀಕೆಗೊಳಗಾಗಲ್ಲ ಅಂತ ಅನ್ಕೊಳ್ತೀನಿ. ಕರ್ನಾಟಕದ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದವರು, ಇಲ್ಲಿನ ಜನ ರಾಜಕಾರಣದ ಬಗ್ಗೆ ಅವರಿಗೆ ಗೊತ್ತಿದೆ ಅಂತ Laxman Savadi ಅವರು ಹೇಳಿದ್ದಾರೆ.
ಕೊಡಲಿಕ್ಕಿಲ್ಲ. ಒಬ್ಬ ಅನುಭವಿ ರಾಜ್ಯಪಾಲರು ಇರೋದರಿಂದ ಕೇಂದ್ರದಲ್ಲಿ ಅನೇಕ ವರ್ಷಗಳ ಕಾಲ ಮಂತ್ರಿಯಾಗಿ ಕಾರ್ಯವನ್ನು ಮಾಡಿರ್ತಕ್ಕಂಥ ಅನುಭವಿ ರಾಜಕಾರಣಿ ಇರೋದರಿಂದ ಬಹುತೇಕ ಅವರ ಪಕ್ಷದ ಒತ್ತಡ ಬಂದರೂ ಕೂಡ ಅವರೇನು ಅದಕ್ಕೆ ತೀರ್ಮಾನಕ್ಕೆ ಬರಲಿಕ್ಕಿಲ್ಲ. ನನಗೊಂದು ವಿಶ್ವಾಸ ಇದೆ. ಕೊಡಲಿಕ್ಕಿಲ್ಲ ಅಂತಕ್ಕಂಥದ್ದು ಆತ್ಮವಿಶ್ವಾಸ ನಮಗಿದೆ. ಕೊಟ್ಟ ಮೇಲೆ ಚರ್ಚೆ ಮಾಡೋಣ. ಆದರೆ ಟೀಕೆ ಗುರಿ ಆಗಲ್ಲ ಅನ್ನುವಂಥದ್ದು ನನಗೆ ಒಂದು ಭಾವನೆ. ರಾಜ್ಯಪಾಲರು ಕರ್ನಾಟಕ ರಾಜ್ಯದ ಜನತೆಯ ಟೀಕೆಗೆ ಗುರಿ ಆಗಲ್ಲ ಅಂತ ಹೇಳಿ ನನಗೊಂದು ವಿಶ್ವಾಸ ಇದೆ. ನಾನು ಭಾಳ ಸಮೀಪದಿಂದ ಅವ್ರನ್ನ ಬಲ್ಲಿದವನು. ಹಿಂದೆ ಕರ್ನಾಟಕದ ಉಸ್ತುವಾರಿಯಾಗಿ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಇಲ್ಲಿ ಆಗು ಹೋಗುಗಳು, ಇಲ್ಲಿ ರಾಜಕೀಯ ವ್ಯವಸ್ಥೆಗಳು ಎಲ್ಲವೂ ಕೂಡ ಅವರಿಗೆ ಮನವರಿಕೆ ಇರೋದರಿಂದ ಅಂಥ ಸಾಹಸಕ್ಕೆ ಅವರು ಕೈ ಹಾಕಲ್ಲ ಅಂಥೇಳಿ ಒಂದು ನನಗೆ ವಿಶ್ವಾಸ ಇದೆ. ನೋಡೋಣ, ಕಾದು. ಕೊಡಲಿಕ್ಕಿಲ್ಲ. ಒಬ್ಬ ಅನುಭವಿ ರಾಜ್ಯಪಾಲರು ಇರೋದರಿಂದ ಕೇಂದ್ರದಲ್ಲಿ ಅನೇಕ ವರ್ಷಗಳ ಕಾಲ.